ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಬೆಂಗಳೂರಲ್ಲಿ ನೀವು ನೋಡ್ತಾ ಇದ್ದರೆ ಈಗ ಸುಮಾರು ಒಂದು ಎಂಟು ಹತ್ತು ದಿವಸದಿಂದ ಹಿಡಿದು ಮಳೆನೇ ಬಿಡ್ತಿಲ್ಲ ಅಲ್ವೇನ್ರಿ? ಹಾಗೇ ಹೋಗಿ ಬೆಚ್ಚಗೆ ಹೊದ್ಕೊಂಡು ಒಂದು ಕಪ್ ಕಾಫಿ ಕೈಯಲ್ಲಿ ಇಟ್ಕೊಂಡ್ರೆ ಎಂಥ ಖುಷಿ ಇರುತ್ತಲ್ವ? ಆದರೆ ಈ ನಿಮ್ಮ ಕೈಯಲ್ಲಿರೋ ಒಂದು ಕಪ್ ಕಾಫಿ ಮಾರ್ಕೆಟಲ್ಲಿ ಏನೇನೆಲ್ಲ ಬದಲಾವಣೆಗಳನ್ನು ಮಾಡ್ತಾ ಹೋಗುತ್ತೆ ಅನ್ನೋದನ್ನು ನೀವು ಯೋಚಿಸ್ತಾ ಹೋಗಬೇಕು. ಕಾಫಿ ಆ ಒಂದು ಕಾಫಿ ಗಿಡದಿಂದ ಹೊರಬಂದು ಪ್ರೋಸೆಸ್ ಆಗಿ ಅದು ಮತ್ತೆ ಪೌಡರ್ ಆಗಿ ಅದು ನಿಮ್ಮ ಕೈ ಸೇರೋದಕ್ಕೆ, ಅದರಲ್ಲೂ ನಿಮ್ಮ ಹತ್ರ ಇರೋ ಕಾಫಿ ಯಾವ ತಳಿಯದ್ದು, ಯಾವ ಪೌಡರು, ಯಾವ ಕ್ವಾಲಿಟಿ, ಇದೆಲ್ಲ ನೋಡಿದಾಗ ಇಷ್ಟೊಂದೆಲ್ಲ ಇರುತ್ತಾ ಕಾಫಿಗೆ ಅಂತ ಅನಿಸುತ್ತೆ. ಇದು ಒಂದು ಹಂತ ಆದರೆ ಕಾಫಿಯಲ್ಲಿ ಬೇರೆ ಬೇರೆ ಹಂತಗಳಿದೆ. ಅದೇನೆಂದರೆ ಕಾಫಿ ಬೆಳೆಯುವಾಗ ಕಾಫಿ ಬೆಳೆಗಾರರು, ತೋಟಗಾರರು ಏನಿರ್ತಾರಲ್ಲ, ಅವರು ಎದುರಿಸುವಂಥ ಕಾರ್ಮಿಕ ಸಮಸ್ಯೆಗಳು ಕೂಡ ಹತ್ತಾರು ಇರುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ಕಾಫಿ ಉದ್ಯಮದಲ್ಲಿ ಕಾರ್ಮಿಕ ಸಹೋದ್ಯೋಗದ ಒಡನಾಟ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಕಾಫಿ ಬೆಳೆಗಾರರಾಗಿರುವಂಥ ಅಜಿತ್ ಕುಮಾರ್ ದೇವಯ್ಯ ಜೈನ್ ಅವರು. ಇವರು ಕಾಫಿ ಉದ್ಯಮವನ್ನೇ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಕಾಫಿ ಮತ್ತು ಕಾರ್ಮಿಕರ ಸಂಬಂಧ ಇದ್ರ ಬಗ್ಗೆ ಇವರೇ ಮಾತಾಡೋದಕ್ಕೆ ಸೂಕ್ತ ವ್ಯಕ್ತಿ ಅಂತ ನಿಮಗೂ ಅನ್ನಿಸ್ತಾ ಇರಬೇಕಲ್ಲ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ಮೊದಲಿಗೆ ಏನಂದರೆ ಕಾಫಿ ಒಂದು ಪಕ್ಕಾ ಕಮರ್ಷಿಯಲ್ ಕ್ರಾಪು.
ಹೌದು.
ಕಾಫಿ ರೇಟ್ ಹೇಗಿದೆ ಅನ್ನೋದ್ರ ಮೇಲೆ ಮಾರ್ಕೆಟ್ನ ಸ್ಥಿರತೆ ನಿರ್ಧಾರ ಆಗುತ್ತೆ ಅಂತಾರೆ. ಇದ್ರ ಬಗ್ಗೆ ನಮಗೊಂದಷ್ಟು ಹೇಳಿ.
ಈಗ ಕಾಫಿ ಅಂದ ತಕ್ಷಣ ಎಲ್ರಿಗೂ ನೀವು ಹೇಳಿದಾಗೆ ಓಕೆ, ಈ ಇರೋವಂಥ ಕ್ಲೈಮೇಟ್ಗೆ ಒಂದು ಕಾಫಿ ಕುಡ್ಕೊಂಡು ಒಳಗಡೆ ಮಲ್ಕೊಂಬಿಡೋಣ ಅಂತ ಆಗತ್ತೆ. ಆದರೆ ಕುಲಂಕಷವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ, ಅನಲೈಸ್ ಮಾಡಿದ್ರೆ ಕಾಫಿ ಬೆಳೆಗಾರದ್ದು ಏನು ಸಮಸ್ಯೆ ಇದೆ, ಆಮೇಲೆ ಅದನ್ನು ಪ್ರೊಡಕ್ಷನ್ ಮಾಡಿ ಮಾರ್ಕೆಟ್ ತನ್ನಂತರ ಏನೇನು ಚಾಲೆಂಜಸ್ ಎದುರಾಗತ್ತೆ ಅನ್ನೋದು ಎಲ್ಲದೂ ಅನಲೈಸ್ ಮಾಡಬೇಕಾಗತ್ತೆ.
ಹ್ಞೂ,
ಈಗ ನೋಡಿ, ಈಗ ಒಂದು ಆರು ತಿಂಗಳಾಯಿತು ಹೆಚ್ಚು ಕಡಿಮೆ ಮಳೆ ಬಿಡ್ತಾನೇ ಇಲ್ಲ.
ಹೌದು.
ಸೊ ಅವರಿಗೆ ಪ್ರೊಡಕ್ಷನ್ ಭಾಳ ಕಷ್ಟ ಆಗತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ಬೇರೆ ಬೇರೆ ಚಾಲೆಂಜಸ್ ಎದುರಾಗತ್ತೆ. ಮಾರ್ಕೆಟ್ ಡಿಮಾಂಡ್ ಹೆಚ್ಚು ಕಡಿಮೆ ವರ್ಲ್ಡ್ನಲ್ಲಿ two point two percent every year demand increase ಆಗ್ತಾ ಇದೆ.
ಹ್ಞೂ ಓಕೆ.
ಕಾಫಿ ಕುಡಿಯುವವರದ್ದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಅದು ಕಮರ್ಷಿಯಲ್ ಕ್ರಾಪ್ ಮಾಡ್ದಂಗೆ ಮಾಡ್ದಂಗೆ ಅದಕ್ಕೆ ಅದೇ ರೀತಿ ಅವರು ಅದನ್ನು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಪ್ರೈಸ್ ಸಹಿತ ಮೇಂಟೈನ್ ಮಾಡಬೇಕು.
ಹ್ಞೂ ಓಕೆ.
ಪ್ರೈಸ್ ಸಹಿತ ಒಂದು ಚಾಲೆಂಜೇ. ಆಮೇಲೆ ಸ್ಪೆಷಲ್ ಕಾಫಿಗಳು ಬರ್ತಾ ಇದ್ದಾವೆ, ಆ ಸ್ಪೆಷಲ್ ಕಾಫಿಗಳನ್ನು ಮೇಂಟೈನ್ ಮಾಡೋದು ಒಂದು ಚಾಲೆಂಜೇ.
ಹ್ಞೂ ಹ್ಞೂ
ಸೊ ಈ ಕನ್ಸ್ಯೂಮರ್ಸ್ನ ಅವ್ರನ್ನ ಹೇಗೆ ಮೇಂಟೈನ್ ಮಾಡಬೇಕು, ಈ ಕಡೆ ಬೆಳೆಗಾರರನ್ನ ಹೇಗೆ ಮೇಂಟೈನ್ ಮಾಡಬೇಕು, ಹೀಗೆ ಈ ಕಡೆ ಪ್ರೊಡಕ್ಷನ್ ಹೇಗೆ ಮೇಂಟೈನ್ ಮಾಡಬೇಕು, ಆಮೇಲೆ ಮಾರ್ಕೆಟ್ ಚಾಲೆಂಜಸ್ನ ಹೇಗೆ ಎದುರು ಎದುರಿಸ್ಬೇಕು ಅನ್ನೋದು ಒಂದು ಭಾಳ ಇಂಪಾರ್ಟೆಂಟ್ ಅನಲೈಸ್ ಮಾಡುವಂಥ ಸಬ್ಜೆಕ್ಟ್.
ಅಂದರೆ ಈಗ ಕಾಫಿ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಮಾರ್ಕೆಟ್ ಕೆಳಗಿಳಿತಾ ಇದೆ ಅಂತನಾ?
ಮಾರ್ಕೆ ಈಗ ಅದು ಒಂದೇ ಆಗೋದಿಲ್ಲ ಮೇಡಮ್. ಈಗ ಏನಾಗತ್ತೆ ಅಂದರೆ ಕಾಫಿ ರೇಟು ಜಾಸ್ತಿ ಆಗೋದು ಒಂದು ಇದು ಒಂದು ಗ್ರಾಸ್ ರೂಟ್ ಲೆವೆಲ್ಲಿಂದನೂ ಅದು ಇಫೆ ಇಂಪ್ಯಾಕ್ಟ್ ಆಗ್ತಾ ಬರುತ್ತೆ.
ಹ್ಞೂ ಗ್ರಾಸ್ ರೂಟ್ ಲೆವೆಲಲ್ಲ. ಓಕೆ
ಈಗ ನೋಡಿ, ಈಗ ಚೈನಾದಲ್ಲಿ, ಜಪಾನಲ್ಲಿ ಮತ್ತು ಯುರೋಪಿಯನ್ ಯೂನಿಯನ್ ಅಲ್ಲಿ ಡಿಮಾಂಡ್ ಜಾಸ್ತಿ ಆಗ್ತಾಯಿದೆ ಕಾಫಿದು.
ಓಕೆ ಹ್ಞೂ ಹ್ಞೂ
ಅವರು ಬೆಳೆಗಾರರಲ್ಲ, ಅದು ಬೆಳೆಗಾರರು ಇಂಡೋನೇಷ್ಯಾ, ಇಂಡಿಯಾ, ಇಥಿಯೋಪಿಯಾ ಇಂಥ ಕಂಟ್ರಿಗಳು, ನಾವೆಲ್ಲ ಬೆಳೆಗಾರರು. ಸೊ ಇಲ್ಲಿ ಬೆಳೆ ಇನ್ಕ್ರೀಸು ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಕ್ಲೈಮೇಟ್ ಏನು ಸಿಚುವೇಶನ್ ಇದೆ, ಕ್ಲೈಮೇಟ್ ಯಾವ ಥರ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ ಅದನ್ನು ನೋಡಬೇಕಾಗತ್ತೆ. ಇದೆಲ್ಲ ಮಾಡ್ತಾ ಇರುವಾಗ ಏನಾಗತ್ತೆ ಅಂದರೆ ಎಲ್ಲೋ ಒಂದು ಕಡೆ ಯಾರೋ ಸ್ಟಾಕ್ ಜಾಸ್ತಿ ಇಟ್ಕೊಳ್ತಾರೆ, ಅವರು ಮಾರ್ಕೆಟನ್ನು ಮೊನೊಪಲಿ ಮಾಡ್ತಾರೆ, ಯಾರು ರೆಗ್ಯುಲರ್ ಬೆಳೆಗಾರರು ಅವ್ರಿಗೆ ಇಂಪ್ಯಾಕ್ಟ್ ಆಗತ್ತೆ.
ಹ್ಞೂ ಹ್ಞೂ ಅಂದರೆ ಈಗ ವರ್ಲ್ಡ್ ಮಾರ್ಕೆಟಲ್ಲಿ ಏನಾಗುತ್ತೆ ಅದ್ರ ಮೇಲೆ ಈ ಇಂಡಿಯನ್ ಮಾರ್ಕೆಟ್ ಟ್ರೆಂಡು ಡಿಸೈಡ್ ಆಗುತ್ತೆ.
ಸೊ ಇದೆಲ್ಲ ಎನಲೈಸ್ ಮಾಡಬೇಕಾಗತ್ತೆ. ಖಂಡಿತ ವರ್ಲ್ಡ್ ಮಾರ್ಕೆಟ್ ಯಾವ ಥರ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅದು ಬಾಟಮ್ ಲೆವೆಲ್ಗೆ ಇಂಪ್ಯಾಕ್ಟ್ ಆಗುತ್ತೆ.
ಹ್ಞೂ
ಬಟ್ ಏನು ಇಂಪ್ಯಾಕ್ಟ್ ಆಗೋಷ್ಟೊತ್ತಿಗೆ ಒಂದಷ್ಟು ಟೈಮ್ ಆಗುತ್ತೆ, ಇವರು ಎನಲೈಸ್ ಮಾಡೋ ಅಷ್ಟೊತ್ತು ಆ ಪುರ್ಸೊತ್ತಿರಲ್ಲ, ಆ ಥರ ಇಂಪ್ಯಾಕ್ಟ್ ಆಗ್ತಾ ಇರತ್ತೆ.
ಈಗ ನೀವು ಹೇಳಬೇಕಾದ್ರೆ ಇಂಡೋನೇಷ್ಯಾ ಇದು ಅಂತೆಲ್ಲ ಹೇಳುವಾಗ ಒಂದು ನೆನಪಿಗೆ ಬಂದಿದ್ದು ಅಂದರೆ ವಿಯೆಟ್ನಮೀಸ್ ಕಾಫಿ. ವಿಯೆಟ್ನಮೀಸ್ ಕಾಫಿ ಅದು ಒಂಥರ ಸ್ಪೆಷಲ್ ಬ್ರೀಡ್ ಅಂತಲೇ ಹೇಳ್ತಾರೆ.
ಹ್ಞೂ
ವಿಯೆಟ್ನಮೀಸ್ ಕಾಫಿ ಅಂದರೆ ಅದೊಂದು ಟ್ರೆಂಡ್ ಸೆಟ್ಟರ್ ಅದು.
ಹೌದು, ಅದಕ್ಕೆ ಆದ ಒಂದು ಸ್ಪೆಷಲ್ ಕಾಫಿ ಅಂತಲೇ ಹೇಳ್ತಾರೆ. ವಿಯೆಟ್ನಾಂನಲ್ಲಿ ತುಂಬ ವೆರೈಟೀಸ್ ಆಫ್ ಕಾಫಿ ಮಾಡ್ತಾರೆ.
ಸೊ ಹಾಗಿದ್ದಾಗ ಕಾಫಿಯಲ್ಲಿ ವಿವಿಧ ತಳಿಗಳಿರುತ್ತಲ್ಲ, ಈ ಭಾರತದಲ್ಲಿ ಕಾಣುವಂಥ ತಳಿಗಳು ಈ ಬೇರೆ ತಳಿಗಳಿಗೂ ಕಾಂಪಿಟೇಷನ್ ಹೇಗಿರುತ್ತೆ?
ಹೌದು, ಆ್ಯಕ್ಚುಲಿ ಇಡೀ ವರ್ಲ್ಡ್ನಲ್ಲಿ ಮೇಯ್ನ್ ಇರೋದು ಎರಡು ತಳಿಗಳು, ಒಂದು ಅರಬಿಕಾ, ಇನ್ನೊಂದು ರೋಬಸ್ಟಾ.
ಹ್ಞೂ ಓಕೆ.
ಸೊ ಅದರ ಕೆಳಗಡೆ ಬೇರೆ ಬೇರೆ ಬೈಫರ್ಕೇಷನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಮೇಯ್ನ್ ತಳಿ ಎರಡು ತಳಿಗಳ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಈ ಎರಡು ಮೇಯ್ನ್ ತಳಿಗಳಲ್ಲಿ ಭಾರತದಲ್ಲಿ ಜಾಸ್ತಿ ಇರೋದು ಅರಬಿಕಾ.
ಹ್ಞೂ
ಅರಬಿಕಾಗೆ ಡಿಮಾಂಡ್ ಜಾಸ್ತಿ, ಹಾಗೆ ಸ್ವಲ್ಪ ಕಾಸ್ಟ್ ಸಹಿತ ಜಾಸ್ತಿ. ರೋಬಸ್ಟಾ ಬಂದ್ಬಿಟ್ಟು ಡಿಮಾಂಡ್ ಕಡಿಮೆ, ಒಂದು twenty to thirty percent robusta ಬೆಳೆಗಾರರಿದ್ದಾರೆ world wide. ನೀವು ಇದು ಮಾಡಿದ್ರೆ ಒಂದು seventy to eighty percent production arabica ಆಗತ್ತೆ.
ಹ್ಞೂ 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 arabica
ಸೊ ಇದು ಮೇಯ್ನ್ ಎರಡು ಇದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಕೆಫಿನ್ ಅಂತ ಇರುತ್ತೆ ನ್ಯಾಚುರಲ್ ಆಗಿ, ಯಾರು ಅದನ್ನು ಫರ್ದರ್ ಇಂಜೆಕ್ಟ್ ಮಾಡಲ್ವಾ ಹಾಗೆ ಯಾರು ಕನ್ಸ್ಯೂಮ್ ಮಾಡ್ತಾರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕಾಫಿಯಲ್ಲಿ ಇವನ್ ಕ್ಯಾನ್ಸರ್ ಪ್ರಿವೆಂಟಿವ್ ಪ್ರಾಪರ್ಟೀಸ್ ಇದೆ ಅನ್ನೋದು ಲೇಟೆಸ್ಟ್ ರಿಸರ್ಚ್ ಅದ್ರ ಬಗ್ಗೆ ಹೇಳ್ತಾ ಇದೆ. ಸೊ ಹಾಗಾಗಿ ಕಾಫಿ ಈಗ ಕನ್ಸ್ಯೂಮರ್ಸ್ ಸಹಿತ ಜಾಸ್ತಿ ಆಗಿದ್ದಾರೆ.
ಅಂದರೆ ಅದಕ್ಕೆ ಕೆಫೀನ್ನ ಇಂಜೆಕ್ಟ್ ಮಾಡಿದಾಗ ಅದು ಬೇರೆ.
ಹಾಂ, ಇಂಜೆಕ್ಟ್ ಯಾವುದೇ ನೋಡಿ ನ್ಯಾಚುರಲ್ ಇರೋದನ್ನ ಕನ್ಸ್ಯೂಮ್ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಿರುತ್ತೆ. ಯಾಕಂದರೆ ನೇಚರ್ ಕೊಟ್ಟಿರೋದು ಅದು, ನೇಚರ್ಸ್ ಗಿಫ್ಟ್.
ಹ್ಞೂ
ನಾವು ಅದಕ್ಕೆ ವಿರುದ್ಧ ಹೋದಾಗ ನಾವೆಲ್ಲೋ ಒಂದು ಪ್ರಾಬ್ಲಮ್ಸನ್ನು ಖಂಡಿತ ಸ್ವಾಗತ ಮಾಡ್ತೀವಿ ಅನಿಸುತ್ತೆ. ಯಾಕೆಂದರೆ ಕೆಫೆನ್ ನ್ಯಾಚುರಲ್ ಆಗಿ ಏನು ಇರುತ್ತೆ ರೋಬಸ್ಟ ಮತ್ತು ಅರೇಬಿಕಾದಲ್ಲಿ, ಅದು just two point five seven point five percent ಮತ್ತು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ ಅಷ್ಟೇ.
ಹ್ಞೂ
ಅದರ ಮೇಲೆ ಕಮರ್ಷಿಯಲ್ ಪರ್ಪಸ್ಸಿಗೆ ಕೆಲವರು ಇಂಜೆಕ್ಟ್ ಅಂತ ಮಾಡ್ತಾರೆ, ಅದು ಮಾಡಬಾರ್ದು.
ಓಕೆ.
ಈಗ ಚಿಕೋರಿ ಯಾವ ಥರ ಆ್ಯಡ್ ಮಾಡ್ತಾರೆ, ಜಾಸ್ತಿ ಮಾಡಿದಷ್ಟು ಆರೋಗ್ಯಕ್ಕೆ ತೊಂದರೆ. ಸೊ ಕಮರ್ಷಿಯಲ್ ಪರ್ಪಸ್ಸಿಗೆ ಅಂತ ಮಾಡ್ತಾರೆ, ಅದು ಮಾಡದೇ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಕಾಫಿ ಬೆಳೆಯ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಹೌದು
ಆದರೆ ಇದನ್ನ ಬಿಟ್ಟು ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮದ ವಿಷಯ ಅಂದರೆ ಕಾರ್ಮಿಕರು. ಹಾಗಿದ್ದಾಗ ಕಾಫಿ ಬೆಳೆಯಲ್ಲಿ ಪ್ರಮುಖ ಪಾತ್ರ ವಹಿಸೋದೇ ಕಾರ್ಮಿಕರಲ್ವಾ?
ಹೌದು ಹೌದು.
ನೀವು ಬೆಳೆಗಾರರಾಗಿ, ಉದ್ದಿಮೆದಾರರಾಗಿ ಈ ಕಾರ್ಮಿಕ ಪಾತ್ರದ ಬಗ್ಗೆ ಹೇಳಿ. ಎಲ್ಲೆಲ್ಲ ಬರ್ತಾರೆ ಕಾರ್ಮಿಕರು, ಕಾಫಿ ಕಾರ್ಮಿಕರು?
ಈಗ ಕಾರ್ಮಿಕರು ಅಂದ ತಕ್ಷಣ ನಾವು ಬರೀ ಅವರು ಏನು ವೇಜ್ ಅರ್ನರ್ಸ್ ಅಂತ ಹೇಳೋದು ಬೇಡ. ಈಗ ಪ್ರತಿಯೊಬ್ಬರು ಟಾಪ್ ಟು ಬಾಟಮ್ ಎಲ್ಲರೂ ಒಂದು ರೀತಿಯಲ್ಲಿ ಕಾರ್ಮಿಕರೇ.
ಹ್ಮ್ ಹ್ಮ್
ಒಂದಲ್ಲ ಒಂದು ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗಿರ್ತಾರೆ. ಕೆಲವರು ಕ್ವಾಲಿಫೈಡ್ ಇರ್ತಾರೆ, ಕೆಲವರು ಅನ್ಎಜುಕೇಟೆಡ್, ಅದು ಸೆಮಿ ಎಜುಕೇಟೆಡ್ ಈ ಥರ ಇರ್ತಾರೆ, ಸ್ಕಿಲ್ಡ್ ಇರ್ತಾರೆ.
ಬಟ್ ಸ್ಕಿಲ್ಡ್ ಇರ್ತಾರೆ, ಹ್ಮ್
ಈಗ ಇದರಲ್ಲಿ ಚಾಲೆಂಜಸ್ ಏನು ಅಂದರೆ, ಈಗ ಗೌರ್ಮೆಂಟ್ ಪಾಲಿಸೀಸ್ ಸಹಿತ ಅದು ಇಂಪ್ಯಾಕ್ಟ್ ಆಗುತ್ತೆ. ನೀವು ಫ್ರೀ ಬೀಸ್ ಕೊಟ್ಟಾಗ ಅವ್ರು ಬರೋದಿಲ್ಲ, ಮನೆಯಲ್ಲೇ ಇದು ಮಾಡ್ತಾರೆ. ಕರೆಕ್ಟಾಗಿ ಸೀಸನ್ನಿಗೆ ಇದು ಏನು ಹೌದು, ಹಾರ್ವೆಸ್ಟಿಂಗ್ ಟೈಮಿಗೆ ಬರೋದಿಲ್ಲ, ಇಲ್ಲಾಂದರೆ ಪ್ಲಾಂಟಿಂಗ್ ಟೈಮಿಗೆ ಬರೋದಿಲ್ಲ.
ಡಿಮ್ಯಾಂಡ್ಸ್.
ಡಿಮಾಂಡ್ ತುಂಬ ಡಿಮಾಂಡ್ ಮಾಡ್ತಾರೆ. ಆವಾಗ ಬೆಳೆಗಾರರಿಗೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಬರುತ್ತೆ. ಮುಗಿಸ್ಲೇಬೇಕು ಆ ಟೈಮಿಗೆ, ಮುಗಿಸಿಲ್ಲ ಅಂದರೆ ಅವರಿಗೆ ನೆಕ್ಸ್ಟ್ ಪ್ರೊ ಕಂಪ್ಲೀಟ್ ಏನು ಹಾರ್ವೆಸ್ಟ್ವರೆಗೂ ಅದು ಇಂಪ್ಯಾಕ್ಟ್ ಆಗುತ್ತೆ. ಒಂದು ಕರೆಕ್ಟ್ ಟೈಮಿಗೆ ಅದನ್ನು ನಾಟಿ ಮಾಡಿಲ್ಲ ಅಂತ ಆದರೆ ಕಂಪ್ಲೀಟ್ ಎಂಡ್ವರೆಗೂ ಅದು ಸಮಸ್ಯೆ ಬ ಎದುರಿಸ್ಬೇಕಾಗತ್ತೆ ಬೆಳೆಗಾರರು.
ಓ ಹ್ಮ್ Okay okay.
So ಹಾಗಾಗಿ ಕಾರ್ಮಿಕರದ್ದು ಒಂದು ಏನು ಮುಗಿಯಲಾರದ ಚಾಲೆಂಜ್ ಅದು.
ಹ್ಮ್
ಅದನ್ನು ಪ್ರತಿ ವರ್ಷ ಎದುರಿಸ್ತಾರೆ ಕಾಫಿ ಬೆಳೆಗಾರರು, ಪ್ರತಿ ವರ್ಷ ಎದುರಿಸ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ.
ಹ್ಮ್ ಹ್ಮ್
ಈ ವರ್ಷ ನೋಡಿ, ಮಳೆ ಜಾಸ್ತಿ ಆದ್ರಿಂದಾಗಿ ಕಾರ್ಮಿಕರ ಸಮಸ್ಯೆ ಆಗಿದೆ.
ಹ್ಮ್
ಸೊ ಹೋದ ವರ್ಷ ಮಳೆ ಕಡಿಮೆ ಆಗಿದ್ರಿಂದ ಕಾರ್ಮಿಕರ ಸಮಸ್ಯೆ ಆಗಿದೆ.
ಏನು ಏನು ಸಮಸ್ಯೆ ಆಯಿತು?
ಈಗ ಮಳೆ ಜಾಸ್ತಿ ಆದ ತಕ್ಷಣ ಏನಾಗುತ್ತೆ ಅಂದರೆ, ಇವು ಕಾರ್ಮಿಕರು ಫ್ಲೋಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಒಂದು ಕಡೆಯಿಂದ ಒಂದು ಕಡೆ ಹೋಗೋರು ಅಥವಾ ಬರೋರು ಅವರಿಗೆಲ್ಲ ಬರೋದಿಲ್ಲ. ಅವರೇನೋ ಅವ್ರದ್ದು ಬೇರೆ ಇದಕ್ಕೆ ಸ್ವಿಚ್ ಓವರ್ ಆಗಿಬಿಡ್ತಾರೆ.
ಹ್ಮ್
ಇಲ್ಲಾಂದರೆ ಇಲ್ಲಿ ಮಳೆ ಜಾಸ್ತಿಯಪ್ಪ, ಇಲ್ಲಿ ಬರಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ನಾರ್ತಿಂದ ಬರೋ, ನಾರ್ತ್ ಕರ್ನಾಟಕದಿಂದ ಬರೋರು ಇಲ್ಲಿ ಬರೋದಿಲ್ಲ. ಈ ಇದು ಇಷ್ಟು ಮಳೆ ಬರ್ತಾ ಇದೆ ಅಂದರೆ ಅವ್ರು ಬರೋದಿಲ್ಲ.
ಓಕೆ.
ಯಾಕಂದರೆ ಅವ್ರಿಗೆ ಅಲ್ಲಿ ಏನೋ ಅನುಕೂಲ ಇರುತ್ತೆ, ಅವ್ರು ಅಲ್ಲಿ ಉಳಿತಾರೆ. ಇಲ್ಲಿ ಬರೋರಿಗೆ ತೊಂದರೆಗಳಾಗುತ್ತವೆ.
ಹ್ಮ್
ಹಾಗೆ ಪ್ರೊಡಕ್ಷನ್ ಮಾಡೋರಿಗೆ, ಬೆಳೆಗಾರರಿಗೆ ಭಾಳ ಸಮಸ್ಯೆ ಉಂಟಾಗತ್ತೆ.
ಹ್ಮ್ ಈ ಮಳೆ ಬರ್ತಿದ್ರೂ ನೀವು ನಾಟಿ ಮಾಡೋದಿರತ್ತಾ?
ಮೇಡಮ್, ಮಳೆ ಬರಲಿ ಏನಾದ್ರು ಆಗಲಿ ಆ ಟೈಮಿಗೆ ಅದು ಮಾಡಲೇಬೇಕಾಗತ್ತೆ. ಬಟ್ ಕೆಲವು ಟೈಮಿಗೆ ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಈ ವರ್ಷ ಮಳೆ ಏನು ಹುಯ್ತಾ ಇದೆಯಲ್ಲ, ಈ ಮಳೆಯಿಂದ ಎಷ್ಟೋ ರೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆ ಟೈಮಿಗೆ ಅದನ್ನ ಏನೂ ಮಾಡೋಕ್ಕಾಗ್ತಾಯಿಲ್ಲ.
ಹ್ಮ್ ಹ್ಮ್
ಇದ್ರದ್ದು ಇಂಪ್ಯಾಕ್ಟ್ ನೆಕ್ಸ್ಟ್ ಇಯರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾರ್ವೆಸ್ಟಿಂಗ್ ಟೈಮ್ನಲ್ಲಿ ಎಷ್ಟು ಬರಬೇಕಾ ಪ್ರೊಡಕ್ಷನ್ ಅಷ್ಟು ಬರಲ್ಲ, ಬೇರೆ ಬೇರೆ ಸಮಸ್ಯೆಗಳು ಬರ್ತವೆ.
ಏನೆಲ್ಲ ಡಿಮ್ಯಾಂಡ್ಸ್ಗಳಿರುತ್ತೆ ಕಾರ್ಮಿಕರದ್ದು ಅಂತ?
ಈಗ ಕಾರ್ಮಿಕರಿಗೆ ಡೈಲಿ ಜಾಸ್ತಿ ಕೇಳಿದ್ರು ಕೇಳ್ಬೋದು, ಅಥವಾ ಒಂದು ಟೈಮ್ ಕರೆಕ್ಟ್ ಟೈಮಿಗೆ ಅವರು ಬರೋದಿಲ್ಲ.
ಹ್ಮ್
ಆಮೇಲೆ ಶೆಲ್ಟ್ರ್ ಕೇಳ್ತಾರೆ, ಆಮೇಲೆ ಬೇರೆ ಬೇರೆ ವ್ಯವಸ್ಥೆಗಳನ್ನ ಕೇಳ್ತಾರೆ. ಅದನ್ನು ಸಣ್ಣ ಸಣ್ಣ ಬೆಳೆಗಾರರಿಗೆ ಮಾಡೋಕ್ಕಾಗಲ್ಲ, ಪ್ರಾಕ್ಟಿಕಲಿ ಅದನ್ನ ಮಾಡೋಕ್ಕಾಗಲ್ಲ. ಅಷ್ಟು ದೊಡ್ಡ ದೊಡ್ಡ ಬೆಳೆಗಾರರು ಏನಾದ್ರು ಇದ್ದರೆ ಅವರು ಮ್ಯಾನೇಜ್ ಮಾಡ್ಬೋದು, ಅವ್ರು ಅಲ್ಲೇ ಇಟ್ಕೊಂಡು ಒಂದು ಶೆಲ್ಟ್ರ್ ಕೊಟ್ಟು ಅವರಿಗೆಲ್ಲ ವ್ಯವಸ್ಥೆಗಳನ್ನ ಕೊಟ್ಟು ಮಾಡ್ಬೋದು. ಬಟ್ ಸ್ಮಾಲ್ ಟೈಮರ್ಸ್ ಏನಿರ್ತಾರೆ ಅವರಿಗೆ ಇದು ಭಾಳ ಕಷ್ಟ ಆಗತ್ತೆ ಮ್ಯಾನೇಜ್ ಮಾಡೋದು.
ಹ್ಮ್ ಹ್ಮ್ ಈ ರೀತಿ ಒಂದು ಕಾರ್ಮಿಕ ಸಮಸ್ಯೆ ಎದುರಾದಾಗ ನೀವು ಹೇಳ್ತಾ ಇದ್ರಿ, ನಾಟಿ ಮಾಡೋದ್ರಿಂದ ಹಿಡಿದು ಫೈನಲ್ ಕ್ರಾಪ್ ತೆಗೆಯೋವರೆಗೂ ಎಲ್ಲ ವ್ಯತ್ಯಾಸಗಳಾಗ್ತಾ ಹೋಗುತ್ತೆ ಅಂತ.
ಹೌದು. ಹ್ಞೂ ಹ್ಞೂ
ಯಾವ ರೀತಿ ಎಫೆಕ್ಟ್ ಆಗುತ್ತೆ ಒಂದು ಉದ್ದಿಮೆದಾರರಿಗೆ, ಏನೆಲ್ಲ ಆಗಬಹುದು?
ಈ ಒಂದು ಕಡೆ ಬೆಳೆಗಾರರು, ಇನ್ನೊಂದು ಕಡೆ ಉದ್ದಿಮೆದಾರರು.
ಹ್ಮ್
ಬೆಳೆಗಾರರಿಗೆ ತೊಂದರೆ ಆದರೆ ಉದ್ದಿಮೆದಾರರಿಗೆ ತೊಂದರೆ ಆಗತ್ತೆ ಅನ್ನೋದು ಗ್ಯಾರಂಟಿ.
ಓಕೆ.
ಇದು ಎಲ್ಲೇ ನೀವು ಯಾವ ಕಡೆಗೆ ಬಾಡಿಗೆ ಎಲ್ಲೇ ಇಂಜೆಕ್ಟ್ ಮಾಡಿ ಎಲ್ಲ ಕಡೆಗೂ ಬಾಡಿಗೆ ಇಂಪ್ಯಾಕ್ಟ್ ಆಗೇ ಆಗತ್ತೆ.
ಈಗ ಬೆಳೆಗಾರರು ಅಂದರೆ those who are on the field.
ಹೌದು, ಅವರೇ ಅವರು ಬೆಳೆಗಾರರು, ಅವ್ರ ಕಾಫಿ ತೋಟ ಇರುತ್ತೆ, ಕಾಫಿ ಕಂಪ್ಲೀಟಾಗಿ ಬೆಳೆ ಮಾಡ್ತಾರೆ, ಅದನ್ನು ಆಮೇಲೆ ಮಾರ್ಕೆಟಿಗೆ ಬಿಡ್ತಾರೆ.
ಹ್ಞೂ
ಅದು ಮಾರ್ಕೆಟಿಗೆ ಬಂದ ನಂತರ ಏನು ಉಳಿದ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಉದ್ಯಮದಾರರ ಪಾಲಿರುತ್ತೆ.
ಓಕೆ ಓಕೆ
ಓಕೆ, ಈಗ ಬೆಳೆಗಾರರಿಗೆ ತೊಂದರೆ ಆಯಿತು ಅಂದರೆ ಅದರದ್ದು ಇಂಪ್ಯಾಕ್ಟ್ ಉದ್ದಿಮೆದಾರರಿಗೆ ಆಗೇ ಆಗತ್ತೆ.
ಹ್ಞೂ
ಬೆಳೆಗಾರರು ನಷ್ಟ ಅನುಭವಿಸ್ತಾ ಇದ್ದರೆ ಉದ್ದಿಮೆದಾರರಿಗೂ ನಷ್ಟ ಬಂದೇ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ಬೆಳೆಗಾರರು ಎಲ್ಲಿ ಬೆಳೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ ಕಂಪ್ಲೀಟಾಗಿ ಮಾರ್ಕೆಟ್ ಬರೋಲ್ಲಿವರೆಗೂ ಕರೆಕ್ಟಾಗಿ ಕ್ಲೈಮೇಟ್ ಇದ್ದು ಕಾರ್ಮಿಕರ ಚಾಲೆಂಜಸ್ ಇಲ್ಲ ಅಂತ ಆದರೆ ಅವರು ಒಳ್ಳೆ ಬೆಳೆಯನ್ನು ಕೊಡ್ಬೋದು. ಸೊ ಆವಾಗ ಮಾರ್ಕೆಟ್ ಕನ್ಸ್ಯೂಮರ್ಸೇ ಸಹಿತ ತೊಂದರೆ ಆಗಲ್ಲ.
ಹ್ಞೂ
ಈಗ ನೋಡಿ, ಇದು ಎಲ್ಲ ಕಡೆಗೂ ಏನು ಕನೆಕ್ಟೆಡ್.
ಹ್ಞೂ
ಈಗ ಬೆಳೆಗಾರರಿಗೆ ಕನೆಕ್ಟೆಡ್, ಆಮೇಲೆ ಈ ಕಡೆ ಉದ್ಯಮದಾರರಿಗೆ ಕನೆಕ್ಟೆಡ್ಡು, ಆಮೇಲೆ ಅದನ್ನು ಯಾರು ಬಳಸ್ತಾರೆ, ಪ್ರತಿಯೊಂದು ದಿವಸ ಯಾರು ಕಾಫಿ ಕುಡಿತಾರೆ ಅವರಿಗೆ ಸಹಿತ ಇದು ಕನೆಕ್ಟೆಡ್.
ಹ್ಞೂ
ಸೊ ಈ ಅಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇಂಪ್ಯಾಕ್ಟ್ ಆದರೆ ಅದರ ಹೊಡೆತ ಕನ್ಸ್ಯೂಮರ್ಸಿಗೆ ಗ್ಯಾರಂಟಿ ಬಂದು ಬಿದ್ದೇ ಬೀಳುತ್ತೆ. ಅಲ್ಲಿ ಒಂದು ರೂಪಾಯಿ ಜಾಸ್ತಿ ಆದರೆ ಇಲ್ಲಿ ಒಂದು ರೂಪಾಯಿ ಗ್ಯಾರಂಟಿ ಜಾಸ್ತಿ ಆಗುತ್ತೆ ಅನ್ನೋದು ಗ್ಯಾರಂಟಿ.
ಓಕೆ. ಈ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದಿಲ್ವಾ?
ಪರಿಹಾರ ಇದೆ ಮೇಡಮ್, ಆದರೆ ಏನಾಗತ್ತಂದರೆ ಗೌರ್ಮೆಂಟ್ ಪಾಲಿಸೀಸ್ ಆಗಲೇ ಹೇಳಿದಾಗೆ ತುಂಬ ಚೇಂಜಸ್ ಮಾಡಬೇಕಾಗತ್ತೆ.
ಹ್ಞೂ
ಈ ಪ್ರೀ ಬೀಸನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡಿದ್ರೆ ಅವ್ರು ದುಡ್ದು ಊಟ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆವಾಗ ಅದು ಎಲ್ಲ ನಮ್ಗೆ ಬರೀ ಕಾಫಿ ಬೆಳೆಗಾರರಿಗೆ ಅಂತಲ್ಲ, ಇಡೀ ದೇಶದಲ್ಲಿ ಯಾವ ರೀತಿ ಬೆಳೆಗಾರರಿದ್ದಾರೆ ಎಲ್ರಿಗೂ ಇದು ಅನ್ ಅಪ್ಲಿಕೇಬಲೇ, ಎಲ್ರಿಗೂ ಅನ್ವಯಿಸುತ್ತೆ. ಅವರು ಒಂದು ರೂಪಾಯಿ ಜಾಸ್ತಿ ಕೊಟ್ಟರೆ ಇಲ್ಲಿ ಅದನ್ನು ಹೊರೆ ಬರ್ಸೋರು ಯಾರು ಕಾಫಿ ಕುಡಿತೀರಿ ಅವರು.
ಹ್ಞೂ
ಅದೇ ರೀತಿ ಯಾವುದು ಈಗ ನೀವು ರೈಸ್ ತಗೊಂಡ್ರೂ ಸಹಿತ ಕೊನೆಗೆ ಅದರದ್ದು ಹೊಡೆತ ಬೀಳೋದು ಕನ್ಸ್ಯೂಮರ್ಸಿಗೆ, ಯಾರು ಅದನ್ನ ಯೂಸ್ ಮಾಡ್ತಾರೆ.
ಹೌದು.
ಪ್ರತಿಯೊಬ್ಬರು ನಾವು ಊಟ ಮಾಡ್ತೀವಿ, ಪ್ರತಿಯೊಬ್ಬರು ನಾವು ಕಾಫಿ ಕುಡಿತೀವಿ, ಟೀ ಕುಡಿತೀವಿ. ಅದು ಬೆಳೆಗಾರರಿಗೆ ಏನು ತೊಂದರೆ ಆಗತ್ತೆ ಆ ತೊಂದರೆ ಎಂಡ್ವರೆಗೂ ಆಗತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಈ ಏನು ಸೆಕ್ಟರ್ ವೈಸ್, ಅದು ಕಾಫಿ ಸೆಕ್ಟರ್ ಇರ್ಬೋದು ಅಥವಾ ಕ ಟೀ ಸೆಕ್ಟರ್ ಇರ್ಬೋದು ಅಥವಾ ಬೇರೆ ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಸೆಕ್ಟರ್ ವೈಸು ಅದಕ್ಕೆ ಬೇಕಾಗುವಂಥ ಒಂದು ಅನುಕೂಲ ಆಗುವಂತಹ ಕಾರ್ಮಿಕರ ಫ್ರೆಂಡ್ಲಿ ಪ್ಲಸ್ ಬೆಳೆಗಾರರ ಫ್ರೆಂಡ್ಲಿ ಆಗಿರುವಂಥ ಒಂದು ಒಳ್ಳೆಯ ಸಿಸ್ಟಮನ್ನು ಅಡಾಪ್ಟ್ ಮಾಡಿದರೆ ಖಂಡಿತ ಈ ಚಾಲೆಂಜಸ್ಸಿಂದ ಹೊರಗೆ ಬರ್ಬೋದು.
ಈ ಈ ಹಿನ್ನೆಲೆಯಲ್ಲಿ ಪ್ರಯತ್ನಗಳು ನಡೀತಾ ಇದೆಯಾ? ಈ ಕಾರ್ಮಿಕ ಸಮಸ್ಯೆಯನ್ನು ಒಂದಿಷ್ಟಾದರೂ ತಗ್ಸಿದ್ರೆ ಏನಾದರೂ?
ಪ್ರಯತ್ನಗಳು ಈ ಭಾಳ ವರ್ಷದಿಂದನೂ ನಡೀತಾ ಇದೆ. ಒಂದು ಕಡೆಗೆ ಯಾರೋ ಒಂದು ಕೈ ಅವರಿಗೇನಾಗತ್ತೆ ವ್ಯವಸ್ಥೆಗಳು, ಯಾರೋ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ದಾರೆ. ಆ ಅಸೋಸಿಯೇಷನ್ ವತಿಯಿಂದ ಏನು ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಬೇಕು ಅದನ್ನು ಬಗೆಹರಿಸ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಬೆ ಇಲ್ಲಿ ಬೆಳೆಗಾರರ ಸಮಸ್ಯೆ ಏನಿದೆ, ಆಮೇಲೆ ಮಾರುಕಟ್ಟೆಗೆ ಬಂದ ಮೇಲೆ ಅಲ್ಲಿ ಉದ್ಯಮಿಗಳ ಸಮಸ್ಯೆ ಇದೆ, ಇದಕ್ಕೆಲ್ಲ ಅಸೋಸಿಯೇಷನ್ಸ್ಗಳು ಇದ್ದಾವೆ. ಅದೇ ರೀತಿ ಗೌರ್ಮೆಂಟು ಅಲ್ಪ ಸ್ವಲ್ಪ ಒಂದು ರೀತಿಯ ವ್ಯವಸ್ಥೆಗಳನ್ನೂ ಸಹಿತ ಮಾಡ್ತಾ ಇದೆ. ಬಟ್ ಅದು ಸಾಕಾಗ್ತಾ ಇಲ್ಲ.
ಹ್ಞೂ
ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ demand two point two percent world wide ಜಾಸ್ತಿ ಆಗ್ತಾ ಇದೆ.
ಎಕ್ಸ್ಪೋರ್ಟಿಂಗ್ ಜಾಸ್ತಿ ಆಗ್ತಾ ಇದೆ. ಜಪಾನ್, ಆಮೇಲೆ ಚೈನಾ, ಆಮೇಲೆ ಯುರೋಪಿಯನ್ ಯೂನಿಯನ್ಸು ಇಂಪೋರ್ಟ್ಸ್ ಮಾಡ್ತಾ ಇದ್ದಾರೆ ಕಾಫಿನ. ಅಲ್ಲಿ ಕನ್ಸ್ಯೂಮರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ಬೇರೆ ಬೇರೆ ಪರ್ಪಸ್ಸಿಗೆ ಯೂಸೇಜ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಚಾಲೆಂಜಸ್ಸು ಏನಿದೆ ಇದಕ್ಕೆ ಗೌರ್ಮೆಂಟು ತುಂಬ ಗಮನ ಕೊಡಬೇಕಾಗತ್ತೆ. ಅದೇ ರೀತಿ ನಮ್ಮ ಕಾಫಿ ಬೆಳೆಗಾರರು, ಉದ್ಯಮದಾರರು, ಹಾಗೆ ಕಾರ್ಮಿಕರು ಎಲ್ಲರೂ ಒಟ್ಟಾಗಿ ಈ ಸಮಸ್ಯೆಗೆ ಒಂದು ಪ ಪರಿಹಾರ ಕಂಡುಹಿಡಿಯಲಿಕ್ಕೆ ಸ್ವಲ್ಪ ಯೋಚನೆ ಮಾಡಿದ್ರೆ ಅದು ತುಂಬ ಹೆಲ್ಪ್ ಆಗತ್ತೆ.
ಈಗ ನೀವು ಹೇಳ್ತಾ ಇದ್ರಿ, ಒಂದು ಹಂತ ಬೆಳೆಗಾರರು ಮತ್ತು ಕಾರ್ಮಿಕರ ನಡುವಿನ ಸಂಬಂಧ, ಅದು ಉದ್ದಿಮೆದಾರರಿಗೂ ಎಫೆಕ್ಟ್ ಆಗುತ್ತೆ ಅಂತ.
ಹೌದು ಹೌದು.
ಇದು ಅಲ್ಲಿ ಫೀಲ್ಡ್ಗೆ ಬರುವಂಥ ಕಾರ್ಮಿಕರ ಬಗ್ಗೆ ನಾವು ಡೈಲಿ ವೇಜ್ ವರ್ಕರ್ಸ್ ಅಂತ ಹೇಳ್ಬೋದು. ಈ ಉದ್ಯಮದಲ್ಲಿ ಬಂದಾಗ ಇವರು ರೆಗ್ಯುಲರ್ ವರ್ಕರ್ಸ್ ಆಗಿರ್ತಾರಲ್ವಾ, ಅಲ್ಲಿ ಉದ್ದಿಮೆದಾರರು ಫೇಸ್ ಮಾಡುವಂಥ ಸಮಸ್ಯೆಗಳೇ ಬೇರೆ ಇರುತ್ತಾ?
ಹೌದು ಹೌದು, ಖಂಡಿತ ಬೇರೆ ಇರುತ್ತೆ. ಯಾಕೆಂದರೆ ಅಲ್ಲಿ ಅದು ಮಾರ್ಕೆಟಿಗೆ ಹೋಗೋದು ಉದ್ಯಮ, ಈಗ ಬೆಳೆಗಾರರು ತಗೊಂಡು ಬಂದು ಮಾರ್ಕೆಟಿಗೆ ಕೊಟ್ಟ ಮೇಲೆ ಅವ್ರ ಕೆಲಸ ಅಲ್ಲಿ ಮುಗೀತು.
ಹ್ಮ್.
ಮುಂದೆ ಇವ್ರು ಪ್ರೊಸೆಸ್ ಮಾಡಿ ಅದನ್ನ ಮಾರ್ಕೆಟ್ ಮಾಡೋರು. ಮಾರ್ಕೆಟ್ ಚೆನ್ನಾಗಾಯಿತು ಅಂದರೆ ನೆಕ್ಸ್ಟ್ ಬೆಳೆಗಾರರಿಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ, ಅದೇ ರೀತಿ ಕಾರ್ಮಿಕರಿಗೆ ಸಹಾಯ ಆಗುತ್ತೆ. ಇಲ್ಲಿ ಚಾಲೆಂಜಸ್ ಏನು ಬರುತ್ತೆ ಅಂದರೆ ಮಾರ್ಕೆಟ್ ಡಿಮಾಂಡ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್.
ಓಕೆ, ಪ್ರ ಹೊಸ ಹೊಸ ಕಂಟ್ರಿಗಳು ಇದನ್ನು ಕನ್ಸಂಪ್ಷನ್ ಶುರು ಮಾಡ್ತಾ ಇದ್ದಾರೆ. ಹಾಗಾಗಿ ಡಿಮಾಂಡ್ ಜಾಸ್ತಿ ಆದಾಗೆ ಇಲ್ಲಿ ಅದೇ ರೀತಿ ಹೊಸ ಕಾ ಇವರು ಏನು ಎಂಪ್ಲಾಯೀಸ್ ಬರ್ತಾ ಇರ್ತಾರೆ. ಹೊಸ ಪ್ರೊಡಕ್ಷನ್ನ ಲಾಂಚ್ ಮಾಡಿದಾಗ ಹಳಬರು ಇರ್ಬೋದು ಅಥವಾ ಹೊಸರು ಇರ್ಬೋದು, ಅವರಿಗೆ ಟ್ರೈನಿಂಗ್, ಒಂದು ಒಳ್ಳೆ ಟ್ರೈನಿಂಗ್ ಮಾಡ್ಯೂಲನ್ನು ರೆಡಿ ಮಾಡಬೇಕಾಗತ್ತೆ.
ಎಕ್ಸಾಕ್ಟ್.
ಅದೇ ರೀತಿ ಹ್ಯಾಂಡ್ಸ್ ಆನ್ ಇನ್ಫಾರ್ಮೇಷನ್ ಅಂತ ಹೇಳ್ತೀವಿ. ಅಂದರೆ ಅದು ಹೇಗಿರಬೇಕಂದ್ರೆ, ಈಗ ಯಾರು ಉದ್ಯಮದಾರರಿದ್ದಾರೆ ಅವು ಈ ಹೊಸದಾಗಿ ಬಂದಿರೋರು ಅಥವಾ ಅಲ್ಲಿ ಇರೋರು ಅದ್ರ ಬಗ್ಗೆ ಯಾರಿಗೂ ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ ಅಂದರೆ ಅವ್ರಿಗೊಂದು ನಾಲೆಜ್ ಕೊಡಬೇಕು, ಕಂಪ್ಲೀಟ್ ನಾಲೆಜ್ ಕೊಡಬೇಕು.
ಹ್ಮ್.
ಅದರ ಅದನ್ನು ಯೂಸೇಜ್ ಮಾಡೋವಂಥದ್ದು, ಅವರಿಗೆ ಸ್ಯಾಂಪಲ್ ಕೊಟ್ಟು ಅದನ್ನು ಯೂಸೇಜ್ ಮಾಡೋದು ಹೇಗೆ, ಅದರ ಮಾರ್ಕೆಟ್ ಫ್ಲಕ್ಚುಯೇಷನ್ ಹೇಗೆ ಆಗ್ತಾ ಇದೆ, ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು.
ಓಕೆ.
ಕಂಪ್ಲೀಟ್ ಇದು ಕಂಟಿನ್ಯೂಸ್ ಪ್ರೊಸೆಸ್. ಇದಕ್ಕೆ ಇಲ್ಲ ಇದೊಂದು ಮುಗ್ದೋಯ್ತು ನಾವು ಫ್ಯಾಂಟಾಸ್ಟಿಕ್ ಒಂದು ಸಿಸ್ಟಮ್ ಮಾಡಿಕೊಟ್ಟಿದ್ವಿ ಏನೋ ಇಲ್ಲ, it is a continuous process. ಅದಕ್ಕೆ ಟೂಲ್ಸ್ ಬೇಕು, ಮಾರ್ಕೆಟಿಂಗ್ ಸ್ಟ್ರಾಟಜೀಸನ್ನು ಡಿಫ್ರೆಂಟಾಗಿ ಯಾವ ಥರ ಮಾಡಬೇಕು, ಯಾಕೆ ಈ ಮಾರ್ಕೆಟಿಗೆ ಇದೇ ಥರ ಸ್ಟ್ರಾಟಜಿ ಬೇಕು ಅನ್ನೋದನ್ನ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಟೀಮ್ನ ರೆಡಿ ಮಾಡಬೇಕು. ಆ ಟೀಮಿಗೆ ಬೇಕಾದಂಥ ಎಲ್ಲ ಟೂಲ್ಸನ್ನು, ಮಾರ್ಕೆಟಿಂಗ್ ಟೂಲ್ಸನ್ನು ಅವರಿಗೂ ಕೊಡಬೇಕು. ಈಗ ಡಿಜಿಟಲ್ ಯುಗ, ಅದೇ ರೀತಿ ಮ್ಯಾನ್ಯುವಲ್ ಸಹಿತ ಬೇಕು, ಮ್ಯಾನ್ಯುವಲ್ ಆಗಿ ಟ್ರೈನಿಂಗ್ ಸಹಿತ ಬೇಕು, ಡಿಜಿಟಲ್ ಟ್ರೈನಿಂಗ್ ಸಹಿತ ಬೇಕಾಗತ್ತೆ.
ಹ್ಮ್. ಕರೆಕ್ಟ್.
ಅದೇ ರೀತಿ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಸ್ ಬೇಕು.
ಆಮೇಲೆ ಇಷ್ಟೆಲ್ಲ ಸ್ಕಿಲ್ ಕೊಟ್ಟ ಮೇಲೆ when you part so much of skill, ಒಂದು ಕೆಲಸಗಾರನ್ನ ಒಂದು ಪೂರ್ತಿ ಸ್ಕಿಲ್ಡ್ ಲೇಬರರ್ ಮಾಡಿದ್ಮೇಲೆ ಅವರು ನಿಮ್ಮ ಜೊತೆಯಾಗಿರ್ಬೇಕು.
ಹೌದು, ಹಾಂ, ಅವರು ನಮ್ಮ ಜೊತೆಯಾಗಿ ಇರಬೇಕು. ಆ ಜೊತೆಯಾಗಿ ಇರೋ ಅಂತಂದ ಅವ್ರನ್ನ ಹೇಗೆ ಇಟ್ಕೋಬೇಕು ಅಂತ ಹೇಳಿ ಅದನ್ನು ಸ್ಟ್ರಾಟಜಿ ಸಹಿತ ಮಾಡಬೇಕಾಗತ್ತೆ. ಅವ್ರಿಗೆ ಬೇಕಂತ ಫೆಸಿಲಿಟೀಸು, ನಾಲೆಜು ಇಲ್ಲೇ ಒಂದೇ ಕಂಪ್ನಿಗಳಲ್ಲಿ ಅದು ಕಂಟಿನ್ಯೂ ಮಾಡೋದ್ರಿಂದ ಅವರಿಗೆ ಇನ್ನು ಫ್ಯೂಚರ್ ಹೇಗೆ ಗ್ರೋತ್ ಇದೆ, ಸೆಲ್ಫ್ ಗ್ರೋತ್ ಹೇಗಾಗತ್ತೆ, ಅದೇ ರೀತಿ ಅವ್ರದ್ದು ಕಾಂಟ್ರಿಬ್ಯೂಷನ್ ಖಂಡಿತ ಆಗತ್ತೆ.
ಹ್ಮ್. ಇಲ್ಲಿ ಹೆಚ್ ಆರ್ ಪಾತ್ರ ಬಹಳ ಮುಖ್ಯ ಇರುತ್ತೆ.
ಖಂಡಿತ ಹೆಚ್ ಆರ್ ತುಂಬ ಅವರು bridge between management and the employees.
hmm.
ಅವರು ಅವರಿಗೆ ಒಳ್ಳೆ ನಾಲೆಜ್ ಇರಬೇಕು, ಟ್ರೈನಿಂಗ್ ಯಾಕೆ ಕೊಡಬೇಕು, In hand on hand information ಯಾಕೆ ಕೊಡಬೇಕು, ಆಮೇಲೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಸ್ ಯಾಕೆ ಬೇಕು, ಟೂಲ್ಸ್ ಯಾಕೆ ಬೇಕು, ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಸ್ಟ್ರಾಟಜಿ ಅಂದರೆ ಏನು, ಇದ್ರ ಬಗ್ಗೆ ಕಂಪ್ಲೀಟ್ ನಾಲೆಜ್ ಇರಬೇಕು ಅವರಿಗೆ. ಅದೇ ರೀತಿ ಎಂಪ್ಲಾಯೀಸ್ ಆಗುಹೋಗುಗಳನ್ನು ಒಂದು ಮಟ್ಟಿಗೆ ಸಾಲ್ವ್ ಮಾಡುವಂಥ ಕೆಪಾಸಿಟಿ ಇರಬೇಕು, ಅರ್ಥ ಮಾಡ್ಕೊಳ್ಳುವಂಥ ಮನೋಭಾವನೆ ಇರಬೇಕು, ಅದೇ ರೀತಿ ಕೆಪಾಸಿಟಿನೂ ಇರಬೇಕು. ಅವರು bridge between employer and employees.
ಇಲ್ಲಿ ಉದ್ದಿಮೆದಾರರ ಪಾತ್ರ ಏನು?
ಉದ್ದಿಮೆದಾರರ ಪಾತ್ರ ಈಗ ನೋಡಿ ಹೇಗೆ ಅಂದರೆ, ಇವರು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತಾರೆ.
ಹ್ಮ್
ಅದೊಂದು ದೊಡ್ಡ ಇಂಡಸ್ಟ್ರಿ, ಕಾಫಿ ಇಂಡಸ್ಟ್ರಿ ದೊಡ್ಡ ಇಂಡಸ್ಟ್ರಿ, ತುಂಬ ದೊಡ್ಡದಾಗಿ ಇನ್ನೂ ದೊಡ್ಡದಾಗಿ ಬೆಳೀತಾ ಇದೆ. ಉದ್ದಿಮೆದಾರರು ಚಾಲೆಂಜಸನ್ನು ಅರ್ಥ ಮಾಡ್ಕೋಬೇಕು.
ಹ್ಮ್
ಏನು ಚಾಲೆಂಜಸ್, ಫೋರ್ಕಾಸ್ಟಿಂಗ್ ಮಾಡಬೇಕು, ಚಾಲೆಂಜಸ್ ಫೋರ್ಕಾಸ್ಟಿಂಗ್ ಮಾಡಬೇಕು. ನಮ್ಮದು ಉದ್ಯಮ ಇಷ್ಟು ಮಟ್ಟಿಗೆ ಬೆಳೆದ್ಬಿಟ್ಟಿದೆ, ಇನ್ನು ಅಷ್ಟೇ ನಮ್ಮದು ಆಗೋ ಆಗೋಯ್ತು ಅಂತ ಕೂತ್ಕೊಳ್ಳೋಂಗಿಲ್ಲ. ನಾನು ಆಗಲೇ ಹೇಳಿದಾಗ it's a continuous process, improvements ಬೇಕು. ಅದೇ ರೀತಿ ಎಂಪ್ಲಾಯೀಸ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ಮಾರ್ಕೆಟ್ ಹೇಗಿದೆ, ಮಾರ್ಕೆಟ್ ಸ್ಟ್ರಾಟಜಿ ಹೇಗಿರಬೇಕು, ಆಮೇಲೆ ಚೇಂಜ್ is permanent.
Correct.
ಯಾಕೆ ಅಂದರೆ ಈ ನೋಡಿ ಈಗ ನೀವು ಐದು ವರ್ಷದ ಹಿಂದೆ ಇರೋ ಅಂಥದ್ದು ಏನು ನಮ್ಮ ಸಿಸ್ಟಮ್ ಈಗಿಲ್ಲ, that may be outdated. ಈಗ ಹೊಸ ಸಿಸ್ಟಮ್ ಅಂದರೆ ಡಿಜಿಟಲ್ ಯುಗ, ಕಂಪ್ಲೀಟಾಗಿ ಮ ಉದ್ಯಮದಾರರು ಅಲ್ಲಿ ಇನ್ವಾಲ್ವ್ ಆಗಬೇಕು, ಅರ್ಥ ಮಾಡ್ಕೋಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದು ಮಾಡಿದಾಗ will go along with the change. So ಏನು ನಮ್ಮಲ್ಲಿ ಬದಲಾವಣೆಗಳು ಆಗ್ತಾವೆ ಆಗ್ತಾ ಇದೆ, ಬದಲಾವಣೆ ಜೊತೆಗೆ ಹೋಗ್ತಾ ಇದ್ದರೆ ಮಾರ್ಕೆಟನ್ನು ಚ ಮಾರ್ಕೆಟ್ ಚಾಲೆಂಜಸನ್ನು ಫೇಸ್ ಮಾಡಿ ಮುಂದೆ ಹೋಗ್ತಾ ಇರ್ಬೋದು.
ಒಳ್ಳೆಯದು ಅಜಿತ್ ಕುಮಾರ್ ದೇವಯ್ಯ ಜೈನ್ ಅವರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾಫಿ ಉದ್ಯಮದಲ್ಲಿ ಇರುವಂಥ ಕಾರ್ಮಿಕರ ಒಂದು ಚಿತ್ರಣವನ್ನು ನಮಗೆ ಮಾಡಿಕೊಟ್ಟಿದ್ದೀರಾ, ಅದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ತಮಗೂ ಸಹಿತ ಹಾಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ರಿ, ಇದರಿಂದ ತುಂಬ ಜನರಿಗೆ ಒಂದು ಅನುಭವ ಮತ್ತು ಒಂದು ಒಂದು ರೀತಿಯ ಅವರಿಗೆ ವಿವರಣೆ ಸಿಕ್ಕಿದೆ, ಇದು ಹೆಲ್ಪ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಧನ್ಯವಾದ.
ಕೇಳಿದರೆ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ಕಾಫಿ ಉದ್ಯಮದಲ್ಲಿ ಕಾರ್ಮಿಕ ಸಹೋದ್ಯೋಗದ ಒಡನಾಟ ಈ ಬಗ್ಗೆ ನಮ್ಮ ಜೊತೆಯಾಗಿದ್ದವರು ಅಜಿತ್ ಕುಮಾರ್ ದೇವಯ್ಯ ಜೈನ್, ಕಾಫಿ ಉದ್ಯಮಿ. ಈ ಕಾರ್ಯಕ್ರಮ ನಿಮಗೆ ತುಂಬ ಆಸಕ್ತಿದಾಯಕವಾಗಿತ್ತು ಅಂತ ಭಾವಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.